ವಾಗರ್ಥ ಪ್ರತಿಪತ್ತಯೇ ಜಗತ ಪಿತರು ಒಂದೇ ಪಾರ್ವತಿ ಪರಮೇಶ್ವರು. ದಾವಣಗೆರೆ ಜಿಲ್ಲಾ Kannada ಸಾಹಿತ್ಯ ಸಮ್ಮೇಳನ 13ನೇ ಸಮ್ಮೇಳನದ ಸರ್ವಾಧ್ಯಕ್ಷರಾದಂಥ ನನ್ನ ಸನ್ಮಿತ್ರರು ಆದಂಥ ಪ್ರೊಫೆಸರ್ CV Patil ಅವರೇ, ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಉದ್ಘಾಟನೆ ಮಾಡಿದಂಥ ಡಾಕ್ಟರ್ ಪ್ರಭಾ ಮಲ್ಲಿಕಾರ್ಜುನ್ ಅವರೇ, ಜಿಲ್ಲಾ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದಂಥ ಶ್ರೀ ವಿ ವಾಮದೇವಪ್ಪನವರೇ, ವೇದಿಕೆ ಮೇಲಿರುವ ಎಲ್ಲ ಗಣ್ಯಮಾನ್ಯರೇ, ಈ ಸಭೆಯಲ್ಲಿರುವ ಎಲ್ಲ Kannada ಬಂಧುಗಳೇ, ಸಾಹಿತಿ ಮಿತ್ರರೇ, ಕನ್ನಡಾಭಿಮಾನಿಗಳೇ ಮತ್ತು ಮಾಧ್ಯಮದ ಮಿತ್ರರೇ, ಬಹುಶಃ ಇಡೀ ದೇಶದಲ್ಲಿ ಯಾವ ರಾಜ್ಯದಲ್ಲೂ ಕೂಡ ಈ ಬಗೆಯ ಅಖಿಲ ಭಾರತೀಯ ಸಾಹಿತ್ಯ ಸಮ್ಮೇಳನವಾಗಲಿ, ಜಿಲ್ಲಾ ಸಾಹಿತ್ಯ ಸಮ್ಮೇಳನಗಳಾಗಲಿ ಇಲ್ಲದೇ ಇರೋದನ್ನು ನೀವು ಗಮನಿಸಬೇಕು. ತಮಿಳುನಾಡಲ್ಲಾಗಲಿ, ಆಂಧ್ರ ಪ್ರದೇಶದಲ್ಲಾಗಲಿ, ಗುಜರಾತಲ್ಲಾಗಲಿ, ರಾಜಸ್ಥಾನ ಆಗಲಿ, ಅಸ್ಸಾಂನಲ್ಲಾಗಲಿ, ಕಾಶ್ಮೀರದಲ್ಲಾಗಲಿ, ತಮಿಳುನಾಡಲ್ಲಾಗಲಿ, ಕೇರಳದಲ್ಲಾಗಲಿ ಎಲ್ಲೂ ಕೂಡ ಹೀಗೆ ಕನ್ನಡಕ್ಕಾಗಿ, Kannada ಭಾಷೆಗಾಗಿ, Kannada ಸಾಹಿತ್ಯಕ್ಕಾಗಿ, Kannada ಕನ್ನಡಿಗ ಕರ್ನಾಟಕ ಅನ್ನುವ ಈ ತ್ರಿಕರಣದ ದೃಷ್ಟಿಯಿಂದಲೂ ಕೂಡ ಯಾವುದೇ ಬಗೆಯ ಸಮ್ಮೇಳನಗಳು ಅಲ್ಲಿ ನಡೀತಾ ಇಲ್ಲ. ಕೇವಲ ಕರ್ನಾಟಕದಲ್ಲಿ ಮಾತ್ರ ಈ ಬಗೆಯ ಒಂದು ಸಮ್ಮೇಳನ ನಡೀತಿರೋದು ಈ ಕನ್ನಡದ ಜಾಗೃತಿಗೆ ಬೇಕಾಗುವಂಥ ಒಂದು ದೊಡ್ಡ ಕೀರ್ತಿ ಕಳಶ ಅಂತ ಹೇಳಿ ನಾನು ತಿಳ್ಕೊಂಡಿದ್ದೀನಿ. ಇದನ್ನು ಮೊದಲನೇ ಈ ಅಂಶ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಇಡೀ ಭಾರತದಲ್ಲಿ ಈ ಬಗ್ಗೆ ಸಮ್ಮೇಳನ ಎಲ್ಲೂ ಇಲ್ಲ. ಜಿಲ್ಲಾ ಸಾಹಿತ್ಯ ಸಮ್ಮೇಳನಗಳಂತೂ ಅಲ್ಲಿ ಇಲ್ಲವೇ ಇಲ್ಲ. ಕೇವಲ ಸಾಹಿತ್ಯ ಗೋಷ್ಠಿಗಳನ್ನು ಮಾಡ್ತಾರಷ್ಟೇ. ಆದರೆ Kannada ಕನ್ನಡಿಗ ಕರ್ನಾಟಕ ಅನ್ನುವ ಈ ಯಾವುದು ಮೂರು ಮಂತ್ರ ಇದೆಯೋ ಈ ಮೂರು ಮಂತ್ರಕ್ಕೆ ಅನುಗುಣವಾಗಿ ಎಲ್ಲೂ ಕೂಡ ನಡೀದೇ ಇರುವಾಗ Kannada ಸಾಹಿತ್ಯ ಪರಿಷತ್ತು ಪ್ರಾರಂಭವಾದ ಮೇಲೆ ನಂತರದಲ್ಲಿ ಸಾಹಿತ್ಯ ಸಮ್ಮೇಳನಗಳನ್ನು ನಾವು ಮಾಡ್ತಾ ಬಂದಿದ್ದೀವಿ. ಇಂಥ ಸಂದರ್ಭದಲ್ಲಿ ನಮಗೆ ಒಂದು ಎಚ್ಚರ ಏನು ಅಂದರೆ, ಕನ್ನಡವನ್ನು ನಾವು ಮರಿಕೂಡದು ಅಂತ. ನಮ್ಮ ಮನೆಯಿಂದ ಶುರುವಾಗಬೇಕಾದದ್ದು Kannada, ನಮ್ಮ ತಾಯಂದಿರಿಂದ Kannada ಶುರುವಾಗಬೇಕು. ಯಾವಾಗ ಮನೆಯಲ್ಲಿ ತಾಯಂದಿರು ಒಂದು ಕನ್ನಡದ ವಾತಾವರಣವನ್ನು ಅವ್ರ ಮನೇಲಿ ನಿರ್ಮಾಣ ಮಾಡ್ತಾರೋ ಆಗ Kannada ಅನ್ನೋದಕ್ಕೆ ಒಂದು ಎಚ್ಚರ ಬರುತ್ತೆ. ಅದು ಯಾವ ಮನೆಗಳಲ್ಲಿ ಪತ್ರಿಕೆಗಳು ತರಿಸ್ಕೋಬೇಕು, ದಿನಪತ್ರಿಕೆಗಳು, ವಾರಪತ್ರಿಕೆಗಳು, ತಿಂಗಳ ಪತ್ರಿಕೆಗಳು ತರಿಸ್ಕೋಬೇಕು. ನೆನ್ಪಿಟ್ಕೊಳ್ಳಿ, ಕೇರಳದಲ್ಲಿ ದಿನಸಿಗಳನ್ನು ತರಿಸ್ತಾರೆ. ಪ್ರತಿ ತಿಂಗಳು ಕೂಡ ಮನೆಯಲ್ಲಿ ಇಂತೆಂಥ ಮನೆಗೆ ಬೇಕಾದ ಆಹಾರ ಪದಾರ್ಥಗಳನ್ನು ತರಿಸ್ತಾರೆ. ತರಿಸುವಾಗ ಕೇರಳದಲ್ಲಿ ಮಾತ್ರ ಇದೊಂದು ಅಂಶ ಗಮನಿಸಬೇಕಾದ್ದು.
ಪತ್ರಿಕೆಗಳಿಗೂ ಇಷ್ಟು ಇಂತಿಂಥ ಪತ್ರಿಕೆ ತರಬೇಕು ಅಂತ ಹೇಳ್ತಾರೆ. ಆ ತಿಂಗಳಲ್ಲಿ ಇಂತಿಂಥ ಮಕ್ಕಳಿಗೆ ಬೇಕಾಗುವ ಪುಸ್ತಕಗಳನ್ನು ತರಿಸ್ಬೇಕು ಅಂತ ಹೇಳ್ತಾರೆ. ಅತಿ ಹೆಚ್ಚು ಮಾರಾಟವಾಗೋದು ಕನ್ನಡದ ಅನೇಕ ಪುಸ್ತಕಗಳು ಮಾರಾಟ ಆಗೋದು ಕೇರಳದಲ್ಲಿ, ಅದು ಮಲಯಾಳಂನಲ್ಲಿ. ಅಂದರೆ ಅಲ್ಲಿ ಪುಸ್ತಕಗಳ ಮಾರಾಟ ಎಷ್ಟಿದೆ ಅಂತ ಹೇಳಿದ್ರೆ, 1,000 ಪುಸ್ತಕಗಳನ್ನು ಹಾಕಿದ್ರೆ ಅದು ಕೇವಲ 5-6 ತಿಂಗಳಲ್ಲಿ ಮುಗಿದೋಗ್ಬಿಡುತ್ತೆ. ಹೆಚ್ಚು ಕಡಿಮೆ ಒಂದು ವರ್ಷಕ್ಕೆ 3-4 ಸಾವಿರ ಪುಸ್ತಕಗಳನ್ನು ಅಲ್ಲಿ ಜನ ಕೊಂಡ್ಕೊಳ್ತಾರೆ, ಪತ್ರಿಕೆಗಳನ್ನು ಕೊಂಡ್ಕೊಳ್ತಾರೆ, ಪತ್ರಿಕೆಯನ್ನು ಓದ್ತಾರೆ. ನಾವು ಸಮ್ಮೇಳನ ಮಾಡ್ತೀವಿ ನಿಜ, ಆದರೆ ನಮ್ಮ ಮನೆಯಲ್ಲಿ ಎಷ್ಟು ಜನ ನಾವು ಪತ್ರಿಕೆ ತರಿಸ್ಕೋತೀವಿ ನಮ್ಮ ಮನೆಗೆ? ವರ್ಷದ ಒಂದು ತಿಂಗಳಿಗೆ ನಮ್ಮ ದಿನಸಿ ಪದಾರ್ಥಗಳು ತರುವಾಗ ನಮ್ಮ ಮಕ್ಕಳಿಗೆ ಯಾವ ಬಗ್ಗೆ ಪುಸ್ತಕಗಳನ್ನು ನಾವು ಕೊಡ್ತೀವಿ? 10 ರೂಪಾಯಿ ಕೊಡಿ, 15, 25, 100 ರೂಪಾಯಿ. ನೀವೊಂದು ಮಸಾಲೆ ದೋಸೆ ತಿನ್ನೋದಕ್ಕೆ ಖರ್ಚು ಮಾಡುವಂಥ ಹಣನ ವಾರದಲ್ಲಿ 2 ಸರಿ ಅಂತ ಮಸಾಲೆ ದೋಸೆ ತಿನ್ನೋಕೆ ಹೋಗ್ತೀರಿ ಹೋಟ್ಲಿಗೆ. ಆ ಕಡೆ ಈ ಪಿಜ್ಜಾ ಅಂತ, ಈ ಕಡೆ ಅದೇನೇನೋ ಹೇಳ್ತಾರಲ್ಲ ನಿಮ್ಮದು, ಆ ಪದಾರ್ಥ ಮಕ್ಕಳು ಕೊಡ್ಸೋಕ್ಕೆ ಹೋಗ್ತೀರಿ. ನೀವು ಕೊಡ್ಸೋಕ್ಕೆ ಹೋಗೋ ಜೊತೆಗೆ ಕೊಡಿಸ್ಬೇಡಿ ಅಂತ ನಾನು ಹೇಳಲ್ಲ, ಆರೋಗ್ಯಪೂರ್ಣವಾದಂಥ ಪದಾರ್ಥ ಕೊಡಿಸಿ. ಅದರ ಜೊತೆಗೆ ಮಕ್ಕಳನ್ನ ಕರ್ಕೊಂಡೋಗಿ ಪುಸ್ತಕದ ಅಂಗಡಿಗಳಲ್ಲಿ Kannada ಪುಸ್ತಕಗಳು ಮಾರಾಟ ಮಾಡೋ ಅಂಗಡಿ ಹತ್ರ ಬಿಡಿ. ಅವ್ರು ಕೇಳುವಂಥ ಒಂದು ಸಣ್ಣ ಪುಸ್ತಕಗಳನ್ನು ಒಂದು 50 ರೂಪಾಯಿ, 60 ರೂಪಾಯಿ, 100 ರೂಪಾಯಿ ಪುಸ್ತಕಗಳನ್ನು ಮಕ್ಕಳಿಗೆ ಕೊಡಿ. ಈ ರೀತಿ ನೀವು ಒಂದು ಕನ್ನಡದ ಅಭಿವೃದ್ಧಿ ಬೆಳೆಸಬೇಕು ಅಂತ ಹೇಳಿದ್ರೆ ಅದು Kannada ಆವಾಗ ಉಳಿಯುತ್ತೆ. ಅದು ನಾವು ಮಾತನಾಡಿದಾಗ ಮಾತ್ರ Kannada ಉಳಿಯುತ್ತೆ, ನಾವು ಕನ್ನಡವನ್ನು ಬರೆದಾಗ ಮಾತ್ರ Kannada ಉಳಿಯುತ್ತೆ. Kannada ಪುಸ್ತಕಗಳನ್ನು, Kannada ಪತ್ರಿಕೆಗಳನ್ನು ಓದಿದಾಗ ಮಾತ್ರ Kannada ಉಳಿಯುತ್ತೆ. ಇಲ್ಲದೆ ಹೋದರೆ ಮುಂದಿನ ದಿನಮಾನಗಳಲ್ಲಿ Kannada ಉಳಿಯೋದು ಭಾಳ ಕಷ್ಟ. ಇನ್ನು ಈ Kannada ಉಳಿದಿರೋದಿಲ್ಲ ಅಂತ ಹೇಳಿದ್ರೆ ಗ್ರಾಮಾಂತರ ಪ್ರದೇಶಗಳಲ್ಲಿ, ತಾಲೂಕುಗಳಲ್ಲಿ ಮಾತ್ರ. ಯಾವುದನ್ನು ನಾವೀಗ ಕಾಸ್ಮೋಪಾಲಿಟನ್ ನಗರ ಅಂತ ಹೇಳಿ ಬೆಂಗಳೂರು, ಮಂಗಳೂರು ಹೀಗೆ ಇಂಥ ಪ್ರದೇಶಗಳಲ್ಲಿ Kannada ಅನ್ನೋದು ಇಳಿಮುಖವಾಗ್ತಿರುವಂಥ ಸಂಗತಿಯನ್ನು ಯಾರೇನು ಬಚ್ಚಿಡೋಕ್ಕಾಗ್ತಾ ಇಲ್ಲ. ಶೇಕಡ ಈಗ ಇಂಗ್ಲೀಷ್ ಮಾತನಾಡುವವರ ಸಂಖ್ಯೆ ಕರ್ನಾಟಕದಲ್ಲಿ ಒಂದು ಪ್ರಕಾರ 76% ಇದೆ. ಇನ್ನು 24% ಮಾತ್ರ ಇತರೆ ಭಾಷೆಗಳು. ಅದರಲ್ಲಿ Kannada ಇನ್ನು ಎಷ್ಟು ಪರ್ಸೆಂಟನ್ನು ಮಾತಾಡ್ತಾರೆ ಅನ್ನೋದನ್ನು ನೀವು ಗಮನಿಸ್ಕೊಂಡ್ರೆ ನಿಜಕ್ಕೂ ಆಶ್ಚರ್ಯ ಆಗುತ್ತೆ. ಇಡೀ ಭಾರತದಲ್ಲೇ, ಕರ್ನಾಟಕದಲ್ಲೇ 76% ಇಂಗ್ಲೀಷಲ್ಲಿ ಮಾತಾಡ್ತಾರೆ. ಇದೊಂದು ಸರ್ವೆ ಆಗಿದೆ. ಇದನ್ನು ಒಂದು ಅಂಕಿಅಂಶಗಳ ಸಮೇತ ದಾಖಲೆ ಮಾಡಿದ್ದೆ ಒಂದು ಸಂಸ್ಥೆ. ಈ ದೃಷ್ಟಿಯಿಂದಲೇ ಯೋಚನೆ ಮಾಡಿದ್ರೆ ಕನ್ನಡವನ್ನು ನಾವು ಉಳಿಸ್ಕೊಳ್ಬೇಕಾದ ಅಗತ್ಯ ಇದೆ. ಆ ಕನ್ನಡವನ್ನು ಉಳಿಸ್ಬೇಕಾದ್ರೆ ಅದು ಗ್ರಾಮಾಂತರ ಮಟ್ಟದಲ್ಲಿ ಸಾಹಿತ್ಯ ಸಮ್ಮೇಳನಗಳು, ತಾಲೂಕು ಮಟ್ಟದಲ್ಲಿ ಸಾಹಿತ್ಯ ಸಮ್ಮೇಳನಗಳು, ಜಿಲ್ಲಾ ಮಟ್ಟದಲ್ಲಿ ಸಾಹಿತ್ಯ ಸಮ್ಮೇಳನಗಳಾಗಬೇಕು. ಈಗ ನಡೀತಿರೋದು ಇದೇ ಉದ್ದೇಶವೇ, ಕನ್ನಡದ ಜಾಗೃತಿಗಾಗಿ, ಕನ್ನಡದ ಬೆಳವಣಿಗೆಗಾಗಿ ಬೇಕು. ನಾವು ಕುವೆಂಪು ಅವರನ್ನ ಮಕ್ಕಳಿಗೆ ಓದಿಸದೇ ಇದ್ದರೆ, ಬೇಂದ್ರೆಯವರನ್ನು ನಮ್ಮ ಮಕ್ಕಳಿಗೆ ಓದಿಸದೇ ಇದ್ದರೆ, ಪುತಿನ ಅವರನ್ನು ನಮ್ಮ ಮಕ್ಕಳಿಗೆ ಓದಿಸ್ತಾ ಇದ್ದರೆ, ಡಿ.ವಿ. ಗುಂಡಪ್ಪನವರನ್ನ ಓದಿಸ್ತಾ ಇದ್ದರೆ, ಆಧುನಿಕ ಸಾಹಿತ್ಯ, ಇನ್ನು ಪ್ರಾಚೀನ ಸಾಹಿತ್ಯದಲ್ಲಿ ಬಸವಣ್ಣವರನ್ನು ನಮ್ಮ ಮಕ್ಕಳು ಓದಬೇಕು, ವಚನಗಳನ್ನು.
ಕನಕದಾಸರನ್ನ, ಪುರಂದರದಾಸರನ್ನ ನಮ್ಮ ಮಕ್ಕಳು ಓದಬೇಕು, ಕೀರ್ತನೆಗಳನ್ನು ಕೇಳಬೇಕು. ಬೇಕಾದಷ್ಟು ಕ್ಯಾಸೆಟ್ಸ್ ಇದೆ. ಈಗ ನಾವೇನು ಮಾಡ್ತಾ ಇದ್ದೀವಿ, ಕೇವಲ HINDI ಇಂಗ್ಲೀಷ್ ಕಡೆ ನಾವು ಮಾರು ಹೋಗ್ತಾ ಇದ್ದೀವಿ. HINDI ಇಂಗ್ಲೀಷಿಂದ ನಮ್ಮ ಮಕ್ಕಳನ್ನು ಕನ್ನಡದ ಕಡೆ ತಿರುಗಿಸ್ಬೇಕು ಅಂದರೆ ಅವ್ರಿಗೊಂದಿಷ್ಟು ಭಾವಗೀತೆ, ಒಂದಷ್ಟು ದೇವ್ರನಾಮ, ಒಂದಷ್ಟು ಶಾಸ್ತ್ರೀಯ ಸಂಗೀತ, ಹೀಗೆ ಸಂಗೀತದ ಬೇರೆ ಬೇರೆ ಪ್ರಕಾರಗಳಲ್ಲಿ ಏನೇನು ಗೀತೆಗಳು ಬಂದಿದೆ, ಗೀತೆಗಳನ್ನು ಕಿವಿ ಮೂಲಕ ಕೇಳಿಸ್ಬೇಕು. ನೋಡಿ, ಕನ್ನಡವನ್ನು ಕಲಿಯೋದಕ್ಕೆ ಎರಡು ಮುಖ ಇದೆ. ಒಂದು ಮಾತನಾಡುವ ಮೂಲಕ, ಇನ್ನೊಂದು ಕಣ್ಣಿನ ಮೂಲಕ, ಇನ್ನೊಂದು ಕಿವಿ ಮೂಲಕ. ಕಣ್ಣು ಮತ್ತು ಕಿವಿ ಎರಡು ಮೂಲಕವೂ ಕನ್ನಡ ಒಳಗೆ ಪ್ರವೇಶ ಮಾಡಬೇಕು. ನಾವು ಹಾಡುಗಳನ್ನು ಕೇಳ್ತಾ ಕಿವಿ ಮೂಲಕ ಕನ್ನಡ ಪ್ರವೇಶ ಆಗಬೇಕು, ಕಣ್ಣಿನ ಮೂಲಕ ಪುಸ್ತಕಗಳನ್ನು ಓದ್ತಾ ನಾವು ಮಾಡಬೇಕು. ಹೀಗೆ ಕನ್ನಡದ ಸಂಪೃಕ್ತಿ ಇದೆಯಲ್ಲ, ನೆನ್ಪಿಟ್ಕೊಳ್ಳಿ. ಇಂಗ್ಲೀಷ್ 15-16ನೇ ಶತಮಾನದಲ್ಲಿ ಇನ್ನೂ ಕೂಸಾಗಿದ್ದಾಗ ಕುಮಾರವ್ಯಾಸ, ಭಾರತ ಕುಮಾರವ್ಯಾಸ, ಕವಿ ಕುಮಾರವ್ಯಾಸ, ಚಾಮರಸ ಇವರೆಲ್ಲ ಉತ್ತುಂಗ ಶಿಖರದಲ್ಲಿದ್ದಂಥ ಕನ್ನಡದ ಭಾಷೆ ಇದು. ಕನ್ನಡದ ಸಾಹಿತ್ಯ ಮತ್ತು ಭಾಷೆ ಇಂಗ್ಲೀಷ್ ಸಾಹಿತ್ಯ ಹುಟ್ಟೋಕ್ಕಿಂತ ಮುಂಚೆ ಕಳೆದ 600 ವರ್ಷದ ಹಿಂದೆ ಇಂಗ್ಲೀಷ್ ಭಾಷೆ ಹುಟ್ಟಿದ್ದು. ಆಗ ಇನ್ನೂ ಬರೀ ಕೇವಲ ಇನ್ನೂ ಸಣ್ಣ ಸಣ್ಣ ಕಥೆಗಳು ಬರೀತಾ ಇದ್ದ ಒಂದು ಭಾಷೆ ಇವತ್ತು ಇಡೀ ಜಗತ್ತಿನಾದ್ಯಂತ ಇಡೀ ಕಬಂಧ ಬಾಹುನಂತೆ, ಅದು ಗ್ಲೋಬಲ್ ಕಾರಣದಿಂದ, ಜಾಗತೀಕರಣದ ಕಾರಣದಿಂದ ಇಡೀ ಇಂಗ್ಲೀಷ್ ಮಯವಾಗಿರುವಂಥ ಸಂದರ್ಭದಲ್ಲಿ ಕನ್ನಡ ಅನ್ನೋದು ಇಷ್ಟೊಂದು ಸಂಪದ್ಯುಕ್ತವಾಗಿದೆ ಕನ್ನಡ. ಆ ಕನ್ನಡವನ್ನು ನಾವು ಉಳಿಸ್ಕೊಳ್ಬೇಕಾದ್ದು, ಬೆಳೆಸಬೇಕಾದ್ದು, ಅದನ್ನು ತಾಯಿಯಂತೆ ನಮ್ಮ ಹೋಲಿಸ್ಕೊಳ್ಬೇಕಾದ್ದು, ಅಪ್ಪಿಕೊಳ್ಬೇಕಾದದ್ದು ನಮ್ಮ ಅಗತ್ಯ. ಈ ಅಗತ್ಯದ ಕಾರಣದಿಂದ ಒಂದು ಎರಡು ಮೂರು ಅಂಶಗಳು ತಮ್ಮ ಜೊತೆಗೆ ಹಂಚ್ಕೊಳ್ಳೋಕೆ ಇಷ್ಟಪಡ್ತೀನಿ. ನಿಮ್ಮ ಮನೆಯಲ್ಲಿ ಫ್ರಿಡ್ಜ್ ಇಟ್ಕೊಂಡಿರ್ತೀರಿ, ನಿಮ್ಮ ಮನೆಯಲ್ಲಿ ಟಿವಿಗಳಿವೆ, ನಿಮ್ಮ ಮನೆಗಳಲ್ಲಿ ಅಲಂಕಾರದ ವಸ್ತುಗಳಿವೆ. ದಯಮಾಡಿ ನಿಮ್ಮ ಮನೆಗಳಲ್ಲಿ ಏನಾದರೂ ಇದು ಪುಸ್ತಕಕ್ಕಾಗಿ ನಾನೊಂದು ಒಂದು ಪ್ರತ್ಯೇಕ ಒಂದಷ್ಟು ಪುಸ್ತಕಗಳು ತಂದಿಟ್ಟು ಒಂದು ಕೊಠಡಿ ಪುಸ್ತಕ ಮನೆ ಮಾಡಿದ್ದೀನಿ ಅಂತ ಏನಾದ್ರು ಯಾರಾದರೂ ಇದ್ದರೆ ಹೇಳಿ. ನಾನು ಈಗ ಪ್ರಾಧ್ಯಾಪಕರಾಗಿ CV ಪಾಟ್ರಿ ಮನೆಯಲ್ಲಿ ಒಂದಷ್ಟು ಪುಸ್ತಕಗಳಿವೆ, ಕೆಲವು ಸಾವಿರಷ್ಟು ಪುಸ್ತಕಗಳಿವೆ ನಿಜ. ಈಗ ನನ್ನ ಹತ್ರ 25,000 ಪುಸ್ತಕ ಇದೆ. ಅದು ನನ್ನ ಸ್ವಂತಕ್ಕಾಗಿ ಇಟ್ಕೊಂಡ್ರು ಸರಿ, ಆದರೆ ಮನೆ ಮನೆಗಳಲ್ಲೂ ಒಂದು ಪುಸ್ತಕ ಕೋಣೆ ಮಾಡಬೇಕು ಅಂತ. ನೀವು ರ್ಯಾಕ್ಗಳು ಮಾಡ್ತೀರಿ, ಅಲಂಕಾರದ ವಸ್ತುಗಳು ಇಡೋದಕ್ಕೆ ರ್ಯಾಕ್ ಮಾಡ್ತೀರಿ. ಅದೇ ಕಪಾಟ್ಗಳು ಮಾಡುವಾಗ ಪುಸ್ತಕವನ್ನು ಇಡೋದಕ್ಕೆ ಒಂದು ಕಪಾಟ್ ಮಾಡಿ. ನಿಮ್ಮ ಮನೆಯಲ್ಲಿ ಕೋಶಗಳು ಇಟ್ಕೊಳ್ಳಿ, ಕನ್ನಡ ಕೋಶನ, ಕನ್ನಡ ಇಂಗ್ಲೀಷ್ ಕೋಶ ತಗೊಳ್ಳಿ, ಕನ್ನಡ ಕನ್ನಡ ನಿಘಂಟು, ಹೀಗೆ ನಿಘಂಟುಗಳನ್ನು, ಒಂದು ರಾಮಾಯಣ, ಒಂದು ಭಾಗವತ, ಒಂದು ರಾಮ ಮಹಾಭಾರತ, ವಚನಗಳು, ದಾಸರ ಕೀರ್ತನೆಗಳು, ನಮ್ಮ ಮುಖ್ಯ ಲೇಖಕರ ಬರವಣಿಗೆಗಳು ಏನೇನಿದೆ ಅದನ್ನು ಇಡಿ. ಮಕ್ಕಳದ್ದು ಪುಸ್ತಕಗಳನ್ನು ಇಡಿ. ಪಂಜೆ ಮಂಗೇಶರಾಯರ ಮಕ್ಕಳ ಪುಸ್ತಕ ಇಡಿ, ಹೊಯ್ಸಳರ ಪುಸ್ತಕ ಇಡಿ, GP Rajaratnam ಅವರ ಪುಸ್ತಕ ಇಡಿ. ಮಕ್ಕಳು ಓದಂಥ ಪುಸ್ತಕ, ದೊಡ್ಡವರು ಓದಂಥ ಪುಸ್ತಕ, ಹಿರಿಯರು ಓದಂಥ ಪುಸ್ತಕಗಳನ್ನು ಒಂದು ಮಾಡಬೇಕು. ಇದನ್ನು ನಿಮ್ಮ ಮನೆಗಳಲ್ಲಿ ಒಂದೊಂದು ಕನಿಷ್ಠ ಪಕ್ಷ ಒಂದು ತಿಂಗಳಲ್ಲಿ ಒಂದು 150-200 ರೂಪಾಯಿ ಆದರೂ ಪುಸ್ತಕಗಳನ್ನು ಕೊಳ್ಳುವಂಥ ಒಂದು ಪ್ರತಿಜ್ಞೆಯನ್ನು ನೀವು ಮಾಡಿದ್ರೆ ಪುಸ್ತಕದ ಪ್ರಕಟಣಾ ಪ್ರಪಂಚ ನಿಜಕ್ಕೂ ಸಮೃದ್ಧಿಯಾಗುತ್ತೆ ಅಂತ ನಾನು ತಿಳ್ಕೊಂಡಿದ್ದೀನಿ.
1,000 ಪುಸ್ತಕ ಪ್ರಿಂಟ್ ಮಾಡಿದ್ರೆ ಅದನ್ನು ಕೊಂಡ್ಕೊಳ್ಳುವವರ ಸಂಖ್ಯೆ ಎಷ್ಟಿದೆ ಅಂತ ಲೆಕ್ಕ ಹಾಕಿದ್ರೆ ತುಂಬ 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 ಕಡಿಮೆ. ಸುಮಾರು ಒಂದು 3 ತಿಂಗಳಿಗೆ ಒಂದು 150, 180, 120 ಪುಸ್ತಕಗಳನ್ನು ಖರ್ಚಾಗೋದು ಕಷ್ಟ ಅಂಥ ಒಂದು ಸ್ಥಿತಿಯಲ್ಲಿ ಕನ್ನಡದ ಪ್ರಕಟಣಾ ಪ್ರಪಂಚ ಇದೆ. ಈಗ ಗ್ರಂಥಾಲಯಗಳು 300 ಕಾಪಿ ಕೊಂಡ್ಕೊಳ್ತವೆ, ಆದರೆ ಅದೊಂದು ಸಮಸ್ಯೆಯೇ ಬೇರೆ ಇದೆ ಅದು. ಆದರೆ ಒಬ್ಬ ಲೇಖಕ ಉಳಿಬೇಕು, ಒಬ್ಬ ಪ್ರಕಾಶಕ ಉಳಿಬೇಕು. ಲೇಖಕ, ಪ್ರಕಾಶಕ, ಓದುಗ, ಮಾರಾಟಗಾರ, ಒಬ್ಬ ಉದ್ಯಮ ಇದೆ ಅದೊಂದು. ಲಕ್ಷಾಂತರ ಜನ ಅದರ ಉದ್ಯಮವನ್ನು ಅವಲಂಬಿಸಿರೋರು ಇದ್ದಾರೆ. ಅಂಥ ಉದ್ಯಮ ಉಳಿಬೇಕು ಅಂದರೆ, ಪುಸ್ತಕೋದ್ಯಮ ಉಳಿಬೇಕು ಅಂದರೆ ನೀವು ಪುಸ್ತಕ ಕೊಂಡ್ಕೊಳ್ಬೇಕು. ನಿಮ್ಮ ಮನೆಗಳಲ್ಲಿ ಪುಸ್ತಕ ತಂದಿಟ್ಕೊಳ್ಳದೆ ಹೋದರೆ ಹೇಗೆ? ನಿಮಗೆ ಯಾವುದನ್ನು ನಿಮಗೆ ಆಹಾರ ಪದಾರ್ಥಗಳಿಗಾಗಿಯೋ ಮೋಜಿಗಾಗಿಯೋ ಬೇರೆ ಸಂತೋಷಕ್ಕಾಗಿಯೋ ನೀವು ವ್ಯಯ ಮಾಡುವ ಹಣದಲ್ಲಿ ಒಂದು 5%ಅಷ್ಟು ನಿಮ್ಮ ಇಡೀ ಉತ್ಪತ್ತಿ, ನಿಮ್ಮ ಆದಾಯದಲ್ಲಿ 5%, ಕೇವಲ 5% ಮಾತ್ರ ನೀವು ಹಣ ಎತ್ತಿಟ್ಟು ಪುಸ್ತಕಗಳಿಗಾಗಿ ಮತ್ತು ಪತ್ರಿಕೆಗಳಿಗಾಗಿ. ಪತ್ರಿಕೆ ಓದಬೇಕಾದ ಬಹಳ ಅಗತ್ಯ. ವಾರಪತ್ರಿಕೆ, ತಿಂಗಳ ಪತ್ರಿಕೆ, ದಿನಪತ್ರಿಕೆ, ಇಷ್ಟು ಪತ್ರಿಕೆ ತನ್ನ ಮನೇಲಿ ಇಡಿ, ಓದಲಿ ಮಕ್ಕಳದನ್ನು. ಓದ್ತಾರೆ ಬಿಡ್ತಾರೆ ನೋಡ, ಸುಮ್ಮನೆ ಕಣ್ಣಿಗಾದ್ರೂ ಬೀಳಲಿ ಅಂತ ಅನ್ನೋದು. ಇಂಥ ಸಂದರ್ಭದಲ್ಲಿ ಯಾಕೆ ಈ ಮಾತು ಹೇಳ್ತಿದ್ದೀನಿ ಅಂದರೆ, ಒಂದು ಆತಂಕದ ಸ್ಥಿತಿಯಲ್ಲಿ ಕನ್ನಡ ಇದೆ. ಈ ಆತಂಕ ಸ್ಥಿತಿಯಿಂದ ಮುಕ್ತ ಆಗಬೇಕಾದ್ರೆ ನಾವು ಇಂಥ ಸಮ್ಮೇಳನಗಳ ಮೂಲಕ ಒಂದು ಜಾಗೃತಿಯನ್ನು, ಒಂದು ಹೊಸ ಅಭಿನಿವೇಶವನ್ನು ಉಂಟು ಮಾಡಬೇಕಾದ ಅಗತ್ಯ ಇದೆ. ದಾವಣಗೆರೆ ಜಿಲ್ಲೆ ಬಗ್ಗೆ ಹೇಳಬೇಕು ಅಂದರೆ ಹರಪನಹಳ್ಳಿ, ದಾವಣಗೆರೆ, ಹರಿಹರ ಈ ಸುತ್ತಮುತ್ತಲಿನ ಪ್ರದೇಶದಲ್ಲಿ ಅನೇಕ ಸಾಧಕರು, ಅನೇಕ ಸಾಹಿತಿಗಳಾಗಿ ಹೋದರು. ವಿಶೇಷವಾಗಿ ಮಹಾಲಿಂಗರಂಗನನ್ನು ನಾನು ದಾವಣಗೆರೆ ಜಿಲ್ಲೆ ಸಾಹಿತ್ಯ ಸಮ್ಮೇಳನದ ಈ ಸಂದರ್ಭದಲ್ಲಿ ನೆನಪು ಮಾಡಿಕೊಳ್ಬೇಕಾದ್ದು. ಮಹಾಲಿಂಗರಂಗ ಅಧ್ಯಾತ್ಮ ಜೀವಿ ಅವನು. ಅವನ ಅನುಭವ ಅಮೃತ ಭಾಳ ದೊಡ್ಡ ವೇದಾಂತ ಕಾವ್ಯ ಅದು. ಆ ಕಾವ್ಯವನ್ನು ನಾನು 700 ಪುಟಗಳಲ್ಲಿ ವಿಸ್ತಾರವಾಗಿ ಅದರ ಮೇಲೆ ಒಂದು ಪುಸ್ತಕ ಬರೆದಿದ್ದೀನಿ. ಅದನ್ನು ಬ್ರಹ್ಮಯಾನ ಅಂಥೇಳಿ ಆ ಪುಸ್ತಕದ ಹೆಸರಲ್ಲಿ. ಹೀಗೆ ಇಲ್ಲಾದಂಥವರು ಬೇಕಾದಷ್ಟು ಜನ ಸಾಧಕರಿದ್ದಾರೆ. ಇಲ್ಲಿ ತುಂಬ ಜನ ಬಂದು ಹೋಗಿದ್ದಾರೆ ಈ ಹರಿಹರದ ಈ ಭಾಗದಲ್ಲಿ. ಇಂಥ ಒಂದು ಸಾಹಿತಿಗಳಿಂದ, ಅಧ್ಯಾತ್ಮ ಸಾಧಕರಿಂದ ತುಂಬಿದಂಥ ಜಾಗ ಇದು. ನೋಡಿ, ಒಂದು ಸಾಹಿತ್ಯ ಅಂದರೆ ಅದು ಬರೀ ಸಂತೋಷಕ್ಕಾಗಿ ಸಾಹಿತ್ಯ ಓದೋದು ಮಾತ್ರ ಅಲ್ಲ. ಸಾಹಿತ್ಯ ಅನ್ನೋದು ಒಂದು ಆತ್ಮ ಸಂಸ್ಕಾರವನ್ನು ಉಂಟು ಮಾಡಬೇಕು. ನಮ್ಮಲ್ಲಿ ಸಂಸ್ಕಾರವನ್ನು ಉಂಟು ಮಾಡದಿರುವ ಸಾಹಿತ್ಯ ಸಾಹಿತ್ಯ ಅಲ್ಲ ಅಂತ. ಬರೀ ಆನಂದ ಕೊಡ್ತದಲ್ಲ, ಈ ಆನಂದ ಅನ್ನೋದು ನಮ್ಮೊಳಗಿನ ಸಂಸ್ಕಾರವನ್ನು ಉಂಟು ಮಾಡ್ತದ. ಅದು ಯಾವುದೇ ಒಂದು ಬಟ್ಟೆ ಕೊಳೆ ಆಗಿದ್ರೆ ಅದನ್ನು ತೊಳೆಯೋದಕ್ಕೆ ನಾವು ಸಾಬೂನು ಬಳಸ್ತೀವಿ, ನಾವು ಮೈ ತೊಳ್ಕೊಳ್ಳೋದಕ್ಕೆ ಮೈ ಸೋಪ್ ಬಳಸ್ತೀವಿ. ಆದರೆ ಮನಸ್ಸಿನ ಕೊಳೆ ತೊಳೆಯೋದಕ್ಕೆ ಏನು ಬಳಸ್ಬೇಕು ನಾವು? ಯಾವುದನ್ನು ಬಳಸ್ಕೋತೀರಿ ನೀವು? ನಿಮ್ಮ ಮನಸ್ಸಿನ ಕೊಳೆ ತೊಳ್ಕೊಳ್ಳೋದು ಬೇಡವೇ ನೀವು? ನಿಮ್ಮ ಹೃದಯ ಕಲ್ಮಶವಾಗಿದ್ದರೆ ಅದನ್ನು ನಿರ್ಮಲ ಮಾಡ್ಕೊಳ್ಳೋದು ಬೇಡವೇ? ನಿಮ್ಮ ಆರೋಗ್ಯ ಸುಸ್ಥಿರವಾಗಿರಬೇಕಾದ್ರೆ ಅದಕ್ಕೊಂದು ಬೇರೆ ಬೇಕೇ ಬೇಕು. ಅದಕ್ಕೆ ಹಿರಿಯರು ಸಾಹಿತ್ಯ ಕೊಟ್ಟರು, ಅದಕ್ಕಾಗಿ ಹಿರಿಯರು ಸಂಗೀತ ಕೊಟ್ಟರು, ಅದಕ್ಕಾಗಿ ಹಿರಿಯರು ಕಲೆಯನ್ನು ಕೊಟ್ಟರು. ಸಾಹಿತ್ಯ, ಸಂಗೀತ, ಕಲೆ ಈ ಮೂರನ್ನು ಕೊಟ್ಟು ಹೇಳಿದ್ರು ನಿನ್ನ ಮನ ಸಂಸ್ಕಾರ ಮಾಡ್ಕೋ ಅಂತ, ನಿನ್ನ ಹೃದಯ ಸಂಸ್ಕಾರವನ್ನು ಮಾಡ್ಕೋ ಅಂತ.
ಈ ಹೃದಯ ಸಂಸ್ಕಾರ ಮಾಡೋದಕ್ಕೆ ಪ್ರಧಾನವಾದ ಭಾಗ ಏನು ಅಂದರೆ ಅದು ಸಾಹಿತ್ಯ. ಸಾಹಿತ್ಯ ಅನ್ನೋದು ಎಲ್ಲರಿಗೂ ಕೂಡ, ಅದು ಮಕ್ಕಳಿಂದ ಹಿಡಿದು ವೃದ್ಧರವರೆಗೆ, ವಯಸ್ಸಾಗಿರೋವರೆಗೂ ಕೂಡ ಸಾಹಿತ್ಯ. ಸಾಹಿತ್ಯದಲ್ಲಿ ಒಂದೇ ಪ್ರಕಾರ ಇಲ್ಲ, ಬೇಕಾದಷ್ಟು ಪ್ರಕಾರ ಇದೆ. ನೆನ್ಪಿಟ್ಕೊಳ್ಳಿ, ಕನ್ನಡದ ಜ್ಞಾನಪೀಠ ಪ್ರಶಸ್ತಿ ಪಡೆದ, ಇಡೀ ಭಾರತದಲ್ಲಿ ಅತಿ ಹೆಚ್ಚು ಜ್ಞಾನಪೀಠ ಪ್ರಶಸ್ತಿ ಪಡೆದ ನಾಡು ಕರ್ನಾಟಕ ಅನ್ನುವ ಹೆಮ್ಮೆ ನಮ್ಮದು. ಅದು ಅನೇಕ ಧೀಮಂತ ಲೇಖಕರು ಇರೋದು ಕರ್ನಾಟಕದಲ್ಲಿ. ಅನೇಕ ಅತ್ಯುತ್ತಮ ಪುಸ್ತಕಗಳು ಪ್ರಕಟವಾಗಿರೋದು ಕನ್ನಡದಲ್ಲಿ, ಕರ್ನಾಟಕದಲ್ಲಿ. ವಿಶೇಷವಾಗಿ ವಿಶ್ವವಿದ್ಯಾಲಯ, ಮೈಸೂರು ವಿಶ್ವವಿದ್ಯಾಲಯ ಆರಂಭ ಆಗಿದ್ದು 1918ರಲ್ಲಿ, ಅದು ನಾಲ್ವಡಿ ಕೃಷ್ಣರಾಜ ಒಡೆಯರವರ ಕೃಪೆಯಿಂದಾಗಿ. ಇಲ್ಲಿ ಮೊದಲನೇ ಬಾರಿಗೆ ಶರಾವತಿ ಮತ್ತು ಜೋಗ್ ಜಲಪಾತದ ಮೂಲಕ ವಿದ್ಯುತ್ ಶಕ್ತಿಯನ್ನು ಹರಿಸುವಂಥ ಒಂದು ದೊಡ್ಡ ಉದ್ಯಮ ಶುರುವಾಗಿದೆ ಇಲ್ಲಿ. ಬ್ಯಾಂಕಿಂಗ್ ಕ್ಷೇತ್ರದಲ್ಲಿ ಮೊದಲ ಮೈಸೂರು ಬ್ಯಾಂಕನ್ನು ಆರಂಭ ಮಾಡಿದ್ದಿಲ್ಲಿ. ಕರ್ನಾಟಕ ಇಡೀ ಉತ್ತರ ಭಾರತಕ್ಕೆ ಮತ್ತು ಇತರೆ ರಾಜ್ಯಗಳಿಗೆ ಒಂದು ಆದರ್ಶಪ್ರಾಯವಾಗಿರುವಂಥ ನಾಡಿದು. ಇಂಥ ನಾಡಿನಲ್ಲಿ ನಾವು ಬದುಕಿದ್ದೀವಿ ಮತ್ತು ಈ ನಾಡು ತುಂಬ ಸೂಕ್ಷ್ಮವಾಗಿದೆ ಅನ್ನೋ ನೆನ್ಪಿಟ್ಕೊಳ್ಳಿ. ಯಾವುದೇ ರಾಜ್ಯದಲ್ಲಿ ಇಲ್ಲದೇ ಇರುವಷ್ಟು ಒಳ್ಳೆ ನಿರ್ಮಲವಾದ ವಾತಾವರಣ ಇರೋದು ನಮ್ಮಲ್ಲಿ. ಕನ್ನಡಿಗರು ಉತ್ಸಾಹಶೀಲರು, ಅಷ್ಟೇ ನಿರ್ಮಲ ಚಿತ್ತರವರು, ಪ್ರಶಾಂತ ಹೃದಯ ಉಳ್ಳವರು. ಯಾರು ಏನೇ ಹೇಳಿದ್ರು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳದೆ ತಂಪಾಡಿಗೆ ತಾವಿರೋರು. ನೀವು ಇದನ್ನು ಸ್ಥಿತಿಯನ್ನು ತಮಿಳುನಾಡಿನಲ್ಲಾಗಲಿ, ಇದೇ ಸ್ಥಿತಿಯನ್ನು ಗುಜರಾತ್ ಅಥವಾ ರಾಜಸ್ಥಾನ ಕಡೆ ನೀವು ನೋಡೋಕ್ಕೆ ಸಾಧ್ಯ ಇಲ್ಲ. ತುಂಬ ಸಂಭಾವಿತರು, ತುಂಬ ನಿರ್ಮಲ ಚಿತ್ರ ಆದವರು ಕನ್ನಡಿಗರು. ಅದಕ್ಕಾಗಿಯೇ ಸುಮಾರು 1200 ವರ್ಷಗಳ ಹಿಂದೆ ಇದ್ದಂಥ ಕವಿರಾಜ ಮಾರ್ಗಕಾರ ಇವರನ್ನು ಭಾಳ ಹೊಗಳ್ತಾನೆ, ಕನ್ನಡಿಗರು ಹೇಗಿದ್ದಾರೆ ಅಂತ. ಅಂದರೆ ಕನ್ನಡಿಗರು ತುಂಬ ನಿರ್ಮಲವಾದಂಥ ಹೃದಯ ಉಳ್ಳವರು. ಕನ್ನಡಿಗರು ಕನ್ನಡವನ್ನು ಮಾತಾಡ್ತಾ ಕನ್ನಡವನ್ನು ವಿಸ್ತಾರ ಮಾಡ್ತಾ ಮಾತಾಡ್ತಾ ಹೋದಂಥವ್ರು ನೋಡಿ. ಹಾಗಾಗಿ ಇಲ್ಲಿ ಶಾಸ್ತ್ರ ಕಾವ್ಯಗಳು ಬಂದವು. ಎಷ್ಟೊಂದು ಪ್ರಕಾರದ ಗ್ರಂಥಗಳು ನಮ್ಮ ಕರ್ನಾಟಕದಲ್ಲಿದೆ ಅಂತಂದರೆ ನೀವು ಎಣಿಕೆ ಮಾಡ್ಕೊಳ್ಳೋಕ್ಕಾಗಲ್ಲ. ಕನ್ನಡದ ಮೊಟ್ಟ ಮೊದಲ ಲಾಕ್ಷಣಿಕ ಗ್ರಂಥ ಬಂದಿದ್ದು ಕರ್ನಾಟಕದಲ್ಲಿ. ಇಡೀ ಭಾರತದಲ್ಲಿ ಭಾಷೆಗಳಲ್ಲಿ ಎಲ್ಲೂ ಬಂದಿಲ್ಲ. ಕವಿರಾಜ ಮಾರ್ಗ ಕನ್ನಡದ ಮೊಟ್ಟ ಮೊದಲ ಲಾಕ್ಷಣಿಕ ಗ್ರಂಥ ಅದು. ಅದನ್ನು ಬರೆದವನು ನೃಪತುಂಗ ಚಕ್ರವರ್ತಿಯ ಆಸ್ಥಾನದಲ್ಲಿದ್ದಂಥ ಶ್ರೀ ವಿಜಯ ಅನ್ನೋ. ಕನ್ನಡದ ಅತ್ಯುತ್ತಮವಾದಂಥ ಒಂದು ದೊಡ್ಡ ಎರಡು ಮಹಾಕಾವ್ಯಗಳು ಬರೆದವನು ಪಂಪ ಕರ್ನಾಟಕದಲ್ಲಿ. ಅನೇಕ ವಚನಗಳಿಗೆ ದಾರಿ ಮಾಡಿಕೊಟ್ಟು ಮಹಾನುಭಾವ ಬಸವಣ್ಣನವರು ಹುಟ್ಟಿದ ನಾಡು. ಅವರ ನೂರಾರು ವಚನಗಳು ಜನಸಾಮಾನ್ಯರನ್ನು ಮುಗ್ಧರನ್ನಾಗಿ ಮಾಡಿದ್ದು ಮಾತ್ರ ಅಲ್ಲ, ಅವರ ಅಧ್ಯಾತ್ಮ, ಅವರ ಸಂಸ್ಕಾರವನ್ನು ಉಂಟು ಮಾಡಿದ್ದು, ಜನಜಾಗೃತಿ ಉಂಟು ಮಾಡಿದ್ದು ಬಸವಣ್ಣರ ಕಾಲದಲ್ಲಿ. ಪುರಂದರ ಅದೇ ಹೊತ್ತಿಗೆ ಪುರಂದರ ಮತ್ತು ಕನಕರು ಕೂಡ ಕೀರ್ತನೆಗಳ ಮೂಲಕ, ಗಾಯನದ ಮೂಲಕ, ಸತ್ಸಂಗದ ಮೂಲಕ, ಭಜನೆಯ ಮೂಲಕ ಕನ್ನಡವನ್ನು ಬೆಳೆಸ್ತಾ ಹೋದರು. ಇನ್ನೂ ತತ್ವಪದಕಾರರಿಗೆ ಬಂದರೆ ಬೇಕಾದಷ್ಟು ಜನ ಇದ್ದಾರೆ. ಅವರಲ್ಲಿ ವಿಶೇಷವಾಗಿ ನೆನಪು ಮಾಡ್ಕೊಳ್ಬೇಕಾದ್ದು ಕಡ್ಕೊಳ್ಳ ಮಡಿವಾಳಪ್ಪನವರು, ಲವಲಂಗುದ್ದದ ನಾಂಗಲಿಗಜ್ಜ, ಶಿಶುನಾಳ್ ಶರೀಫ್ ಸಾಹೇಬರು, ಎಷ್ಟು ಜನ ಇದ್ದಾರೆ ತತ್ವಪದಕಾರರು? ಸುಮಾರು 180 ಜನ ತತ್ವಪದಕಾರರಿದ್ದಾರೆ. ಕಲ್ಯಾಣ ಕರ್ನಾಟಕ, ಕಿತ್ತೂರು ಕರ್ನಾಟಕ, ಮಧ್ಯ ಕರ್ನಾಟಕ, ದಕ್ಷಿಣ ಕರ್ನಾಟಕ, ಅಷ್ಟೂ ಜನಗಳು ಕೂಡ ಹೇಗೆ ಬದುಕಿದ್ರು ಅಂತ ತತ್ವಪದಕಾರರು ಸಾಮಾನ್ಯರ ಜೊತೆ ಸಾಮಾನ್ಯರಾಗಿ ಬದುಕಿದಂಥವ್ರು. ಅವರೆಲ್ಲ ಈ ಕನ್ನಡವನ್ನು ಉಳಿಸಿದ್ದಾರೆ. ನೋಡಿ, ನೆನ್ಪಿಟ್ಕೊಳ್ಳಿ, ಕ್ರಿಸ್ತಶಕ 5ನೇ ಶತಮಾನದಿಂದ 2023ರವರೆಗೆ ಇಡೀ ಕನ್ನಡದ ದೊಡ್ಡ ಒಂದು ಪರಂಪರೆಯ ಒಳಗಡೆ ನಾವು ಬದುಕಿದ್ದೀವಿ. ನಾವೀಗ ಬದುಕಿರೋದೆಲ್ಲಿ ಅಂದರೆ ಬರೀ ಸಾಮಾನ್ಯವಾದ ಪರಂಪರೆ ಅಲ್ಲ ಇದು. ಇದೊಂದು ದೊಡ್ಡ ದೊಡ್ಡ ಪರಂಪರೆಯ ವಾರಸುದಾರ ನಾವು. 1000 2000 ವರ್ಷಗಳ ಕಾಲದ ಒಂದು ಕನ್ನಡ ಭಾಷೆಗೆ ವಾರಸುದಾರ ನಾವು. ಅವರು ಬಿಟ್ಟು ಹೋಗಿದ್ದಂಥ ಆಸ್ತಿಯನ್ನು ನಾವು ಇಟ್ಕೊಂಡಿದ್ದೀವಿ. ನೆನ್ಪಿಟ್ಕೊಳ್ಳಿ, ಯಾವುದೇ ಒಂದು ಮನೆ, ಮಠ ಅಥವಾ ಅಂಗಡಿ ಅಥವಾ ಜಮೀನು, ತೋಟ, ತುಡಿಕೆ ಇವೆಲ್ಲ ಮಾರಾಟ ಆಗ್ಬೋದು, ಹೋಗ್ತಿರ್ಬೋದು. ಆದರೆ ಕನ್ನಡದ ಆಸ್ತಿಯನ್ನು ಯಾರೂ ಮಾರಾಟ ಮಾಡೋಕ್ಕಾಗಲ್ಲ. ಕನ್ನಡದ ಆಸ್ತಿ ಅದು ಕನ್ನಡಿಗರ ಜೊತೆಗೆ ಇರುತ್ತೆ ಅದು. ಮತ್ತು ಕನ್ನಡಿಗರು ಬರೀ ಕೇವಲ ಕನ್ನಡ ಮಾತ್ರ ಅಲ್ಲ, ಅವರ ಸಂಸ್ಕೃತವನ್ನು, ಅವರೇ ಪಾಲಿಯನ್ನು, ಅವರೇ ತೆಲುಗು, ತಮಿಳು, ಸುತ್ತಮುತ್ತಲ ಸೋದರ ಭಾಷೆಗೂ ಕೂಡ ಅಷ್ಟೇ ಮರ್ಯಾದೆ ಕೊಟ್ಟರು ಅವರು. ಕರ್ನಾಟಕದಲ್ಲಿ ಕನ್ನಡ ಶಾಸನಗಳು ಎಷ್ಟು ಸಿಗುತ್ತೋ ಸಂಸ್ಕೃತ ಶಾಸನಗಳು ಅಷ್ಟೇ ಪ್ರಮಾಣದಲ್ಲಿ ಸಿಗುತ್ತೆ. ಅದು ಗಂಗಾ ಕದಂಬರಿಯಿಂದ ಶುರುವಾದರೆ ನಿಮಗೆ ಮೈಸೂರು ಒಡೆಯರ ಕಾಲದವರೆಗೂ ಕೂಡ ಈ ಥರದ ಶಾಸನಗಳು ಬೇಕಾದಷ್ಟಿವೆ. ಸಾವಿರಾರು ಶಾಸನಗಳನ್ನು ಹಾಕಿದ್ದಾರೆ ಕಲ್ಲಿನ ಮೇಲೆ, ಗುಡಿಗಳ ಮೇಲೆ. ಕನ್ನಡದ ಮೊದಲು ಕ್ರಿಸ್ತಪೂರ್ವ 2ನೇ ಶತಮಾನದಲ್ಲಿ ಹಲ್ಮಿಡಿ ಮೊದಲನೇ ಶಾಸನ ಕಲ್ಲು ಬಂಡೆ ಮೇಲೆ ಬರೆದಿದ್ದು ಇಲ್ಲಿ ಅಶೋಕನ ಶಾಸನ. ಅಶೋಕಂದು ಸುಮಾರು 26 ಶಾಸನಗಳು ಸಿಗುತ್ತೆ ಇಲ್ಲಿ. ಉತ್ತರ ಭಾರತದಿಂದ ದಕ್ಷಿಣ ಭಾರತಕ್ಕೆ ಬಂದು ಚಿತ್ರದುರ್ಗ ಸುತ್ತಮುತ್ತಲಿನ ಪ್ರದೇಶದಲ್ಲಿ, ಕೊಪ್ಪಳ ಇತ್ಯಾದಿ ಪ್ರದೇಶಗಳಲ್ಲಿ ಅಶೋಕ ಶಾಸನಗಳನ್ನು ಹಾಕಿಸ್ತಾನೆ. ಯಾಕೆ ಮಾತು ಹೇಳ್ತಿದ್ದೀನಿ ಅಂದರೆ, ನಮ್ಮಲ್ಲಿ ಭಾಷೆ, ಲಿಪಿ, ಸಾಹಿತ್ಯ, ಶಾಸ್ತ್ರ, ಎಲ್ಲ ಬಗೆಯ ಶಾಸ್ತ್ರ ಗ್ರಂಥಗಳ ಲೆಕ್ಕ ಹಾಕಿದ್ರೆ ಬೇಕಾದಷ್ಟಿದೆ. ಒಬ್ಬೊಂದು ಜೀವಮಾನದಲ್ಲಿ ಬರೀ ಕಾವ್ಯ, ಅಷ್ಟು ಕಾವ್ಯ ಓದೋಕ್ಕಾಗಲ್ಲ. ಪಂಪನ ಹಲ್ಮಿಡಿ ಶಾಸನದಿಂದ ಶುರು ಮಾಡಿದ್ರೆ ಶ್ರವಣಬೆಳಗೊಳ ಶಾಸನ, ಅತಕೂರು ಶಾಸನ, ಹೀಗೆ ಅನೇಕ ಶಾಸನಗಳನ್ನು ಶುರು ಮಾಡಿ ಕವಿರಾಜ ಮಾರ್ಗಕ್ಕೆ ಬಂದು ಅಲ್ಲಿಂದ ಪಂಪನಿಂದ ಶುರು ಮಾಡಿದೆ. ಪಂಪ, ಪೊನ್ನ, ರನ್ನ, ಜನ್ನ, ನೇಮಿಚಂದ್ರ, ಕರ್ಣಪರ್ಯ, ದುರ್ಗಸಿಂಹ, ನಾಗವರ್ಮ, ಎಷ್ಟು ಜನ ವಚನ ಕಾರ್ಯ ತಗೊಳ್ಳಿ, ಎಷ್ಟು ವಚನಗಳಿವೆ. ನಾನು ಪುಸ್ತಕ ಪ್ರಾಧಿಕಾರದ ಅಧ್ಯಕ್ಷನಾಗಿದ್ದಾಗ 15 ಸಂಪುಟಗಳಲ್ಲಿ ಸಮಗ್ರ ವಚನ ಸಂಪುಟಗಳನ್ನು ತಗೊಂಬಂದೆ. ಅವುಗಳನ್ನು ಆನೆಗಳ ಮೇಲೆ, ರಥದ ಮೇಲೆ, ತೆರೆ ಮೇಲೆ ಇಟ್ಟು ಇದನ್ನು ಜನ ಕೊಂಡ್ಕೊಂಡ್ರು ಅದನ್ನು. ಎಷ್ಟೊಂದು ಪುಸ್ತಕಗಳಿವೆ ಅವು, ಎಷ್ಟೊಂದು ವಚನಗಳಿವೆ. ನಮ್ಮನೇಲಿ ವಚನ ಹೇಳ್ಕೊಡಿ, ಕೀರ್ತನೆಗಳನ್ನು ಹೇಳ್ಕೊಡಿ, ಹಾಡುಗಳನ್ನು ಹೇಳ್ಕೊಡಿ. ಈ ಎಲ್ಲದರ ಮೂಲಕ ಕನ್ನಡ ಅನ್ನೋದು ಉಳಿಯುತ್ತೆ. ಕನ್ನಡ ಉಳಿಸ್ಬೋದು ನಿಮ್ಮ ಕೈಲಿದೆ, ಇನ್ಯಾರ ಕೈಲೂ ಇಲ್ಲ. ಕನ್ನಡ ಉಳಿದ್ರೆ ಕನ್ನಡಿಗ ಉಳಿತಾನೆ, ಕರ್ನಾಟಕ ಉಳಿಯುತ್ತೆ, ಕನ್ನಡ ಭಾಷೆ ಉಳಿಯುತ್ತೆ, ಕನ್ನಡ ಸಾಹಿತ್ಯ ಉಳಿಯುತ್ತೆ. ಒಂದು ಕನ್ನಡವನ್ನು ನಾವು ಕಳ್ಕೊಂಡ್ರೆ ನಮಗೇನು ಉಳಿಯಲ್ಲ. ಅದು ಇಂಗ್ಲೀಷ್ ಉಳಿಸೋರು ಇದ್ದಾರೆ ಜನ, ಆಯಾ ಭಾಷಿಕರು ಅವರವರ ಭಾಷೆಗಳು ಉಳಿಸ್ಕೊಳ್ಳೋರು ಇದ್ದಾರೆ. ತಮಿಳುನಾಡಿನಲ್ಲಿ ತಮಿಳು ಭಾಷಿಕರು ಎಷ್ಟು ತಮಿಳನ್ನು ಅವರು ಪ್ರೀತಿ ಮಾಡ್ತಾರೆ ಅನ್ನೋದಕ್ಕೆ ಒಂದು ಉದಾಹರಣೆ ಹೇಳ್ತೀನಿ ನಿಮಗೆ. ಅಲ್ಲಿ ಒಂದು ಸಂಗೀತದ ಒಂದು ತಂಡ ಇದೆ. ಮೊದಲು ಅವರು ತ್ಯಾಗರಾಜ ಭಾಗವತರದು, ಮುತ್ತುಸ್ವಾಮಿ ದೀಕ್ಷಿತರದ್ದು, ಪುರಂದರದಾಸರದು, ಕನಕದಾಸರದು ಎಲ್ಲ ಕೀರ್ತನೆಗಳು ಹಾಡ್ತಾಯಿದ್ರು. ಅವ್ರ ಕೊನೆಗೆ ಏನು ಮಾಡಿದ್ರೆ ಅಂದರೆ, ನೀವು ಯಾವುದೇ ಹಾಡಿ ಒಂದೊಂದು ಅವ್ರು ಹಾಡಿ ಉಳಿದದ್ದೆಲ್ಲ ತಮಿಳು ಹಾಡುಗಳನ್ನು ಹಾಡಬೇಕು ಅಂತೇಳಿ ಅವರು ತಮಿಳ್ ಇಶೈ ಅಂತ ಅಂದ್ಬಿಟ್ಟು ಮಾಡಿದ್ರು. ಅವರು ಒಂದು ತಮಿಳ್ ಇಶೈ ಅಂತ ಒಂದು ಸಂಘ ಮಾಡಿದ್ರು. ಅವರು ತಮಿಳ್ ಇಶೈ ಅಂತ ಸಂಘ ಮಾಡಿ ಇಡೀ ಮದ್ರಾಸ್ನಲ್ಲಿ ಕೇವಲ ತಮಿಳಿನ ಹಾಡುಗಳನ್ನು ಹಾಡಬೇಕು. ಅದು ತಿರುಪಾವಿ ಇರ್ಬೋದು, ತಿರುಕೊರಳು ಇರ್ಬೋದು, ಈ ಹಾಡುಗಳನ್ನು ಹಾಡಬೇಕು. ಅಲ್ಲಿನ ತಮಿಳಿನ ಕೀರ್ತನೆಗಳನ್ನು, ತಮಿಳಿನ ಶೈವ ನಾಯನ್ಮಾರ್ಗಳ ಕೀರ್ತನೆಗಳನ್ನು ಹಾಡಬೇಕು ಅಂತ ಮಾಡಿ ತಮಿಳ್ ಇಶೈ ಸಂಘಮ್ ಅಂತ ಮಾಡಿದ್ರು ಅವರು. ನಾವೆಲ್ಲಿ ಮಾಡಿದ್ದೀವಿ ಹೇಳಿ? ತಮಿಳಿನ ಬಗ್ಗೆ ಇರುವಂತಹ ಅವರ ಆಸಕ್ತಿ ಏನಿದೆಯಲ್ಲ ಈಗಲೂ ಇದೆ. ಅವರು ತಮಿಳನ್ನು ಬಿಟ್ಟು ಬೇರೆ ಇನ್ಯಾವುದೇ ಭಾಷೆಯಲ್ಲಿ, ನಾನು ಇತ್ತೀಚೆಗೆ ಕುಂಭಕೋಣಂ ಬೇರೆ ಬೇರೆ ಕಡೆ ಹೋದಾಗ ದಾರಿನಲ್ಲಿ ಅವರು ತಮಿಳ್ ಬಿಟ್ಟರೆ ತಮಿಳಿನ ಬೋರ್ಡ್ಗಳನ್ನು ಬಿಟ್ಟರೆ, ತಮಿಳ್ ಅಕ್ಷರದಲ್ಲಿ ಬರೆದಿರೋದು ಬಿಟ್ಟರೆ ಅವರು ಇನ್ಯಾವ ಭಾಷೆ ಇಂಗ್ಲೀಷಲ್ಲೂ ಬರೆದಿಲ್ಲ ಅವರು. ಉದ್ದಕ್ಕೂ ಮಾರ್ಗಗಳನ್ನು ನೋಡುವಾಗ ಮಾತ್ರ ತಮಿಳ್ ಸರ್ಕಾರ ಏನು ಮಾಡಿದೆ, ಕುಂಭಕೋಣಂ ಅಂತ ಮೇಲ್ಗಡೆ ತಮಿಳಿನ ಲಿಪಿನಲ್ಲಿ ಬರೆದು ಅದರ ಕೆಳಗಡೆ ಇಂಗ್ಲೀಷಲ್ಲಿ ಮಾತ್ರ ಬರೆದಿರುತ್ತೆ. ನೀವು ಯಾವುದೇ ಅಂಗಡಿ, ಬ್ಯಾಂಕ್ಗಳು, ಮುಂಗಟ್ಟು ಯಾವ ಕಡೆಯೂ ಹೋಗಿ ಎಲ್ಲೂ ಕೂಡ ನಿಮಗೆ ಮೊದಲು ತಮಿಳ್ ಕಾಣಿಸುತ್ತೆ. ಕೇಂದ್ರ ಸರ್ಕಾರದ ಯಾವುದಾದ್ರೂ ಇದ್ದರೆ ಅಲ್ಲಿ ಮಾತ್ರ ಇಂಗ್ಲೀಷ್ ಕಾಣಿಸುತ್ತೆ. ನೋಡಿ, ನಮ್ಮಲ್ಲಿ ನಾವು ಇಂಗ್ಲೀಷನ್ನು ರಾರಾಜಿಸ್ತೀವಿ, ಕನ್ನಡವನ್ನು ಅಲ್ಲಿ ಅಪ್ರಧಾನಗೊಳಿಸ್ತೀವಿ. ಮೊದಲು ಇಂಗ್ಲೀಷ್ ಬಂದಿರುತ್ತೆ, ಅದರ ಕೆಳಗಡೆ ಸಣ್ಣ ಅಕ್ಷರದಲ್ಲಿ ಕನ್ನಡದಲ್ಲಿ ಬರೆದಿರುತ್ತೆ. ಎಂಥ ಸ್ಥಿತಿಗೆ ನಾವು ತಲುಪಿದ್ದೀವಿ. ಇಂಥ ಮನಸ್ಥಿತಿಯಿಂದ ನಾವು ಮುಕ್ತ ಆಗಬೇಕು. ಆ ಮುಕ್ತ ಆಗೋದಕ್ಕೆ ಈ ಬಗ್ಗೆ ಜಿಲ್ಲಾ ಸಾಹಿತ್ಯ ಸಮ್ಮೇಳನಗಳು ಕಾರಣವಾಗಲಿ ಅಂತ ಹೇಳ್ತಾ, ನಾನು ವಿವರವಾಗಿ ಇವತ್ತು ಸಂಜೆ ತನಕ 4 ಗಂಟೆವರೆಗೂ ಈ ವಿಷಯಗಳನ್ನು ಅನೇಕ ಸಮಸ್ಯೆಗಳನ್ನು ಕುರಿತು ಮಾತಾಡ್ಬೋದು. ಆದರೆ ಕನ್ನಡವನ್ನು ಉಳಿಸೋದುವ, ಕನ್ನಡವನ್ನು ಬೆಳೆಸುವ, ಕನ್ನಡವನ್ನು ಅಪ್ಪಿಕೊಳ್ಳುವಂಥ ಒಂದು ಮಾನಸಿಕ ಸ್ಥಿತಿಗೆ ಕನ್ನಡಿಗರು ತಲುಪಬೇಕು. ಕನ್ನಡಿಗರು ಇದು ಕನ್ನಡ, ಇದು ನನ್ನದು, ಕನ್ನಡ ಮಾತಾಡೋದು ನಾನೇ ಹೊರತು ತೆಲುಗವನಲ್ಲ, ತಮಿಳ್ನವನಲ್ಲ, ಮಲಯಾಳಂನವನಲ್ಲ, HINDI ಅಲ್ಲ, ಗುಜರಾತಿ ಅಲ್ಲ, ರಾಜಸ್ಥಾನಿ ಅಲ್ಲ. ಇವರು ಯಾರೂ ಕನ್ನಡವನ್ನು ಮಾತಾಡ್ತಾರೆ ಬಿಡ್ತಾರೆ, ಬಟ್ ಅವ್ರಿಗೂ ಕೂಡ ಕನ್ನಡದ ಬಗ್ಗೆ ಪ್ರೀತಿ ಪ್ರೇಮ ಹುಟ್ಟಿಸಿ ಅವನೂ ಕೂಡ ಕನ್ನಡಕ್ಕೆ ಒಂದು ದೊಡ್ಡ ಒಂದು ಸೇವೆ ಮಾಡುವಂಥ ಬರಲಿ ಅಂಥೇಳಿ ಅಂಥ ಒಂದು ಕಾಲಕ್ಕಾಗಿ ನಾವು ತಪ್ಪಿಸೋಣ. ಅದರ ಹಿನ್ನೆಲೆಯಲ್ಲಿ ಇಂಥ ಒಂದು ಉತ್ತಮವಾದ ಸಮ್ಮೇಳನ ನಡೀತಾ ಇದೆ. ಎಷ್ಟೊಂದು ಜನ ಇದ್ದರು ಬೆಳಿಗ್ಗೆ ನೋಡ್ತಾ ಇದ್ವಿ. ಆಗಾಗ ಒಂದೊಂದು ಖಾಲಿ ಆಗ್ತಾರೆ, ಕೆಲವರೆಲ್ಲ ಹೊರಗಡೆ ಇರ್ತಾರೆ.
ನಿಜವಾದ ನಿಷ್ಠಾವಂತ ಕನ್ನಡಿಗರಾದ ನಿಮಗೆ ಮತ್ತು ಪ್ರೀತಿ ಉಳ್ಳ ಕನ್ನಡಿಗರಾದ ನಿಮಗೆ, ವಿಶೇಷವಾಗಿ ದಾವಣಗೆರೆ ಜಿಲ್ಲೆಯಲ್ಲಿ ನಡೀತಿರುವಂಥ ಇಷ್ಟು ದೊಡ್ಡ ಸಮಾರಂಭವನ್ನು ನಮ್ಮ ವಾಮದೇವಪ್ಪನವರು, ಅವರ ಪದಾಧಿಕಾರಿಗಳು, ಅವರ ಗೌರವ ಕಾರ್ಯದರ್ಶಿಗಳು, ಅವರ ಕೋಶಾಧ್ಯಕ್ಷರು, ಅವರ ಸದಸ್ಯರೆಲ್ಲ ಸೇರಿ ಇಂಥದ್ದು ಮಹತ್ವಪೂರ್ಣವಾದಂಥ ಒಂದು ದೊಡ್ಡ ಸಮಾರಂಭವನ್ನು ಏರ್ಪಾಟು ಮಾಡಿದ್ದಕ್ಕಾಗಿ ವೈಯಕ್ತಿಕವಾಗಿ ಮತ್ತು ನಿಮ್ಮೆಲ್ಲರ ಪರವಾಗಿ ನಾನು ನಮ್ಮ ಜಿಲ್ಲಾ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ವಾಮದೇವಪ್ಪನವರನ್ನು ಮತ್ತು ಅವರ ಇಡೀ ಬಳಗದವರನ್ನು ನಾನು ಹೃತ್ಪೂರ್ವಕವಾಗಿ ಕೊಂಡಾಡ್ತೇನೆ. ಇಂಥ ಕಾರ್ಯಕ್ರಮಕ್ಕೆ ಕರೆಸಿ ನನ್ನನ್ನು ಮಾತಾಡಬೇಕು ನೀವು ಕೆಲವು ವಿಷಯಗಳಂತ ಹೇಳಿದ್ರು. ನಾನು ಪಾಟೀಲರ ಬಗ್ಗೆ ಏನೂ ಮಾತಾಡಿಲ್ಲ. ನನ್ನ 50 ವರ್ಷಗಳ ಕಾಲದ ಸ್ನೇಹಿತರವರು. ನಾನು Kannada ಇಲ್ಲಿ ನಮ್ಮ Kannada ವಿಶ್ವವಿದ್ಯಾಲಯದಲ್ಲಿದ್ದಾಗ ಅನೇಕ ಸರಿ ನಾನು ಕಾರ್ಯಕ್ರಮಗಳಿಗೆ ಬಂದಿದ್ದೆ, ಬಂದು ಕಾರ್ಯಕ್ರಮಗಳು ಭಾಗವಹಿಸಿದ್ದೆ ನಾನು. ಮತ್ತು ಅವರ ಅನೇಕ ಪುಸ್ತಕಗಳನ್ನು ನಾನು ಕಳಿಸ್ಕೊಟ್ಟಿದ್ರು. ಒಳ್ಳೆಯ ಸಾಹಿತಿಗಳು, ನಿಜವಾದ ಒಬ್ಬ ಒಳ್ಳೆಯ ಸಾಹಿತಿಯನ್ನು ಇವತ್ತು ನೀವು ಆಯ್ಕೆ ಮಾಡಿದ್ದೀರಿ. ಆದರೆ ಹಿಂದೆ ಯುಗಧರ್ಮ ರಾಮಣ್ಣವರು ಒಬ್ಬ ಆಶುಕವಿ, ಅವರನ್ನು ನಾನು ಸಾಹಿತ್ಯ ಕರ್ನಾಟಕ ಸರ್ಕಾರ 5 ಪ್ರಶಸ್ತಿಗಳನ್ನು ಕೊಡಬೇಕು ಅಂಥೇಳಿ ನನ್ನ ಅಧ್ಯಕ್ಷ ಮಾಡಿದಾಗ ನಮ್ಮ ನೆಲ್ಲಿಕಟ್ಟೆ ಸಿದ್ದೇಶ್ ಅಂತ ನನ್ನ ವಿದ್ಯಾರ್ಥಿ ಮಿತ್ರ, ಆತ ಯುಗಧರ್ಮ ರಾಮಣ್ಣವ್ರ ಬಗ್ಗೆ ಹೇಳಿದಾಗ ಆಗ ಅವರಿಗೆ ನಾನು ಅಧ್ಯಕ್ಷ ಸ್ಥಾನದಲ್ಲಿ ಅಧ್ಯಕ್ಷನಾಗಿದ್ದಾಗ ಒಂದು ಸ್ಟೇಟ್ ಅವಾರ್ಡ್ ಕೊಡುವಂಥ ಒಂದು ಪುಣ್ಯ ಕೆಲಸ ನನಗೆ ಬಂತು. ಅಂಥ ಪುಣ್ಯ ಕೆಲಸ ಮಾಡೋದಕ್ಕೆ ಸಾಧ್ಯ ಆಗಿದೆ ಯುಗಧರ್ಮ ರಾಮಣ್ಣವರಿಗೆ. ನೋಡಿ, ಯುಗಧರ್ಮ ರಾಮಣ್ಣವರು ತಮ್ಮ ಆಶುಕವಿತೆಗಳ ಮೂಲಕ ಕನ್ನಡವನ್ನು ಎಬ್ಬಿಸ್ತಾ ಇದ್ದಾರೆ. ಇಂಥ ನೂರಾರು ಮಂದಿ ಇದ್ದಾರೆ ಆಶುಕವಿಗಳು, ಎಲ್ಲೆಲ್ಲೋ ಇದ್ದಾರೆ, ಯಾವ್ಯಾವ ಕಡೆಯೂ ಇದ್ದಾರೆ. ಯಾರು ಕೂಡ ಕುರಿತೋದದಿಯಂ ಕಾವ್ಯ ಪ್ರಯೋಗ ಪರಿಣತಮತಿಗಳಂತ ಕವಿರಾಜ ಮಾರ್ಗಕಾರ ಹೇಳಲ್ಲ. ಉದ್ದೇಶ ಇಲ್ಲದೇನೆ ಇಂಥ ಆಶುಕವಿಗಳು ಬೇಕಾದಷ್ಟು ಜನ ಇದ್ದಾರೆ. ಬರೀ ಅಷ್ಟು ಮಾತ್ರ ಅಲ್ಲ, ಒಳ್ಳೆ ಕವಿಗಳು ಈಗಲೂ ಒಳ್ಳೆ ಕವಿತೆ ಬರೆಯೋರಿದ್ದಾರೆ. ಕಾದಂಬರಿ, ಸಣ್ಣ ಕತೆ, ಪ್ರಬಂಧ, ನಾಟಕ. ಇವತ್ತು ವಿಶೇಷವಾಗಿ ಎನ್.ಜಿ. ಯರಿಸ್ವಾಮಿ ಅವರು, ಎನ್.ಟಿ. ಯರಿಸ್ವಾಮಿಯ ನಾಯಕನಟ್ಟಿ, ಶ್ರೀ ಗುರು ತಿಪ್ಪೇಸ್ವಾಮಿ ಅವ್ರ ಜೀವನ ಚರಿತ್ರೆ, ಸೀತಾ ಎಸ್ ನಾರಾಯಣ ಅವ್ರದ್ದು ಜ್ಞಾನವಾರಿಧಿ ಅಂತ ಒಂದು ಪ್ರಬಂಧ ಸಾಹಿತ್ಯ, ಶ್ರಾವಣ ಸಂಭ್ರಮ ಅಂತ ಅಂದ್ಬಿಟ್ಟು ಎಚ್.ಎನ್. ಶಿವಕುಮಾರ್ ಅವ್ರದ್ದೊಂದು ಕವನ ಸಂಕಲನ ಇವತ್ತು ಲೋಕಾರ್ಪಣೆ ಆಗ್ತಾ ಇದೆ. ಹೀಗೆ ನಿರಂತರವಾಗಿ ಬರೆಯುವವರಿಗೆ ನೀವು ಪ್ರೋತ್ಸಾಹಿಸಿ, ಕನ್ನಡವನ್ನು ಮಾತನಾಡುವವರ ಬಗ್ಗೆ ಕನ್ನಡವನ್ನು ಮಾತನಾಡಿ, ಕನ್ನಡದ ಮೂಲಕ ಕನ್ನಡದ ದೀಪವನ್ನು ಹಚ್ತಾ ಹೋಗಿ. ಕನ್ನಡವು ಕನ್ನಡವ ಕನ್ನಡಿಸುತ್ತಿರಬೇಕು, ಇದು ಬೇಂದ್ರೆಯವರ ಮಾತು. ಕನ್ನಡವು ಕನ್ನಡವ ಕನ್ನಡಿಸುತ್ತಿರಬೇಕು. ಅಲ್ಲೊಂದು Kannada ಇದೆ ಜನಮಾನಸದಲ್ಲಿ. ಆ ಕನ್ನಡವನ್ನು ಕನ್ನಡವ ಒಬ್ಬ ಲೇಖಕನಾದವನು, ಒಬ್ಬ ಬರಹಗಾರನಾದವನು ಅದನ್ನು ಕನ್ನಡಿಸುತ್ತಿರಬೇಕು. ಅವನು ನಿರಂತರವಾಗಿ ಅವನು ಬರೀತಿರಬೇಕು. ಹೀಗೆ ಲೇಖಕರನ್ನು, ಕವಿಗಳನ್ನು, ಪ್ರಬಂಧಕಾರರನ್ನು ಇವರೆಲ್ಲರನ್ನೂ ಕೂಡ ನಾವು ಸ್ಮರಣೆ ಮಾಡ್ತಾ ಅವರ ಮೂಲಕ Kannada ಉಳಿದಿದೆ. ಇಷ್ಟು ಮಾತುಗಳನ್ನು ಹೇಳೋದಕ್ಕೆ ನನಗೆ ಅವಕಾಶ ಮಾಡಿಕೊಟ್ಟಿದ್ದಕ್ಕಾಗಿ. ಮತ್ತು ವಾಮದೇವಪ್ಪನವರು, ನಾನೆಲ್ಲೋ ಹೋಗ್ತಾ ಇದ್ದೆ, ಆವಾಗ ನೀವು ಸಮ್ಮೇಳನದ ಸಮಾರಂಭಕ್ಕೆ ಬರಬೇಕು ಅಂತ ಹೇಳಿದರು.
ಬಂದು ನಿಮ್ಮ ಜೊತೆಗೆ ಕೆಲವು ಮಾತುಗಳನ್ನು ಹಂಚ್ಕೊಳ್ಳೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕಾಗಿ ಮತ್ತೊಮ್ಮೆ Kannada ದಾವಣಗೆರೆ ಜಿಲ್ಲಾ ಸಾಹಿತ್ಯ ಸಮ್ಮೇಳನದ ಎಲ್ಲ ಪದಾಧಿಕಾರಿಗಳಿಗೆ, ಅದರ ಹಿಂದಿರುವಂಥ ಅನೇಕ ಇಂಥ ದೊಡ್ಡ ಒಂದು ಸಿದ್ದೇಶ್ವರ ಪ್ಯಾಲೇಸ್, ಬಹುಶಃ ನನಗೆ ಗೊತ್ತಿರುವ ಹಾಗೆ ಇಷ್ಟೊಂದು AC ನೀವೆಲ್ಲ ಕೂತ್ಕೊಂಡು ಸುಖವಾಗಿ ಮಾತುಗಳು ಕೇಳ್ತಾ ಇದ್ದೀರಿ. ರಣಗುಡುವಂಥ ಬಿಸಿಲು ಹೊರಗಡೆ, ಒಳಗಡೆ ತಂಪಾದದ್ದು Kannada ಅನ್ನೋದು ಹೀಗೆ ತಂಪಿನ Kannada, ಇದು ಇಂಪಿನ Kannada, ಮುದ್ದಿನ Kannada. ಇಂಥ ಕನ್ನಡವನ್ನು ಮಾತಾಡೋಣ, ಕನ್ನಡವನ್ನು ಬೆಳೆಸೋಣ, ಕನ್ನಡವನ್ನು ಉಳಿಸೋಣ, ಕನ್ನಡವನ್ನು ಅಪ್ಪಿಕೊಳ್ಳೋಣ. ಎಲ್ಲರಿಗೂ ಕೂಡ ನಮಸ್ಕಾರ. ಜೈ ಹಿಂದ್.